ಈಗ ಸದ್ಯ ಛತ್ತಿ ಮೇಲೆ
ಫ್ರೈ ಮಾಡ್ಕೊಂತ ಹೋಗ್ತೀನಿ ರೀ ನಾನು. ಇಲ್ಲಿ ನೋಡ್ರಿ, ಒಂದೆರಡ ಅದು ನೋಡ್ರಿ. ಇಲ್ಲಿ ನೋಡ್ರಿ, ನಿನ್ನೆ ಇಲ್ಲಿ ನೋಡ್ರಿ ನಮ್ಮ ಓರ ನೋಡ್ರಿ, ಇವ್ರಿಗೆ ಪಾಪ್ಕಾರ್ನ್ ಬಕ್ಕುಳ್ ಕಡ್ದಿದ್ದೇವಲ್ರಿ ಇವತ್ತು.
ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ನಾನೀಗ ಎದ್ದಿದ ತಕ್ಷಣ ಲಾಗ್ ಸ್ಟಾರ್ಟ್ ಮಾಡೇನಿ ರೀ. ಬರ್ರಿ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ಸದ್ಯ ಛತ್ತಿ ಮೇಲೆ ಮನ್ಕೊಂಡಿದ್ದೇವ್ರಿ. ಈಗ ಛತ್ತಿ ಮೇಲಿಂದ ತಳಗೆ ಹೋಗ್ಬೇಕ್ರಿ. ಸಮ್ಮು ಚೆನ್ನಮ್ಮ ಮನ್ಕೊಂಡಾರ್ರಿ ಅವರು ಕೂಡ. ಈಗ ಸದ್ಯ ನಾನು ತಳಗೆ ಹೋಗ್ತೀನಿ ರೀ. ಎದ್ದು ತಾನೇ ಬರ್ತಾನೆ ರೀ ಸಮ್ಮು, ಅವ್ರ ಅಕ್ಕಗೆ ಎಬ್ಬಿಸ್ಕೊಂಡೆ ಕರ್ಕೊಂಡು ಬರ್ತಾನೆ ರೀ. ಈಗ ನೋಡ್ರಿ ನಮ್ಮ ಸಮು ಅಂತ್ರ ಎದ್ದು ಎದ್ದು ಮನ್ಕೊಲತ್ತಾನ ರೀ ಅವನಿನ್ನ. ನೋಡ್ರಿ ಎಳಗತ್ತಾನ ಮತ್ತು ಮನ್ಕೊತಾನ. ಇನ್ನು ಏನು ಹೇಳಂಗಿಲ್ಲ ರೀ, ಇನ್ನೊಂದು ಸ್ವಲ್ಪ ಹೊತ್ತು ನಿಂತ ಹೇಳ್ತಾನೆ ರೀ ಅವ.
ಸರಿ ಈಗ ನೋಡ್ರಿ, ಕಸ ಕಡ್ಡಿ ಎಲ್ಲ ಆಗ್ಯದ್ರಿ. ಈಗ ಲಾಸ್ಟ್ ಉಳ್ದಿದ ಇದು ಒಂದು ನೋಡ್ರಿ, ನಮ್ಮ ಗೌರಿಗ ಸಗಣಿ ತೆಗೆದ ಇದಿಟ್ಟು ಕಸ ಹುಡುಗ್ಬೇಕ್ರಿ. ಈಗ ಸಗಣಿ ತೆಗೆದ ಗೊಳೆ ಹಾಕ್ತೀನಿ ರೀ. 3-4 ದಿವ್ಸದ ಗೊಳೆ ಇಟ್ನಂತಂದ್ರ ಹುಳು ಬಡಿಲೆ ಬರ್ತದೆ. ಇದೆಲ್ಲ ಗೊಳೆ ಮಾಡ್ಕೊಂಡ ಒಂದ್ ಸೌಲು ನೀರು ಹೊಡೆದ ಡಿಬ್ಬಿ ಹಾಕ್ತೀನಿ ರೀ. ನಮ್ಮ ಸಮ್ಮು ಚೆನ್ನಮ್ಮ ಎದ್ದ ಊಟ ಮಾಡಕತ್ತಾರ್ರಿ ಅವ್ರಿಗೆ. ಸರಿ. ಸರಿ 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 ಗೌರಿ. ಬಾ ಈ ಕಡೆ ಬಾ. ಸರಿ ಸರಿ ಆ ಕಡೆ ಬಾ.
ಈಗ ನೋಡ್ರಿ ಸಗಣಿ ಎಲ್ಲ ತೆಗೆದ ಕಸ ಎಲ್ಲ ಹುಡುಗಿ ಈಗ ಕುಳ್ ತಿರುವಿಡ್ಲಾಕ ಹೊಂಟೀನಿ ರೀ. ಮೊನ್ನೆ ಕುಳ್ ಬಡ್ದಿದ್ದೇವಲ್ರಿ, ಇವತ್ತು ತಿರುವಿಡ್ತೀನಿ ರೀ. ನಿನ್ನಿನೂ ತಿರುವಿಟ್ಟಿಲ್ರಿ, ಮೊನ್ನೆ ಬಡ್ದಿವ, ನಿನ್ನ ತಿರುವಿಡ್ಲಿಲ್ಲ ರೀ. ಸ್ವಲ್ಪ ದಪ್ಪ ಬಡ್ದಿನಲ್ರಿ, ಸ್ವಲ್ಪ ಚಂದ ಹೊತ್ನ್ಯಾಗ ಒಣಗ್ಲಿ ಅಂತೇಳಿ ಅಷ್ಟೇ ಬಿಟ್ಟಿದ್ರಿ. ಈಗ ಸದ್ಯ ಕುಳ್ ತಿರುವಿಡ್ಲಕತ್ ಬಂದಿ ನೋಡ್ರಿ. ನಿನ್ನೊಂದು ಸ್ವಲ್ಪ ಚಂದ ಐತ್ರಿ ಬಿಸಿಲು, ಮನೆ ಎಲ್ಲ ಮಾಡ ಮಾಡ ಐತ್ರಿ. ಈಗ ತಿರುವಿಡ್ತೀನಿ ರೀ ಇಲ್ಲೇ. ಇಲ್ಲಿ ನೋಡ್ರಿ ಕುಳ್ಳ ಹಿಂಗೆ ಒಣಗ್ಯಾವ್ರಿ ಒಂದು ಸ್ವಲ್ಪ. ಈಗ ಮ್ಯಾಲಿಂದ ಒಣಗ್ಯಾವ್ರಿ. ಈಗ ತಿರುವಿಟ್ನಂತಂದ್ರೆ ಈ ಸೈಡ್ನು ಒಣಗ್ತಾವ್ರಿ. ಈಗ ನೋಡ್ರಿ ತಿರುವಿ ಒಂದು ಸ್ವಲ್ಪ ಜಾಗ ಬದ್ಲಾಸಿಡ್ತೀನಿ ರೀ, ಅವಕ್ಕೆ ಒಣಗಕ್ಕೆ ಚಂದ ಆತದ ರೀ. ಜೋಳದ ರೌದಿ ಒಳಗೆ ಬಡ್ದಿನಲ್ರಿ, ಜೋಳದ ರೌದಿನೇ ಕಾಣಿಸಕತ್ತದ ರೀ ಅದು. ನೋಡ್ರಿಪ್ಪ ಬಿಸ್ಲಿಗೆ ಚಂದ ಹೊತ್ನಾಗಿ ಒಣಗ್ತಾವ್ರಿ. ಬಿಸಿಲೇನು ಮನಾರ್ ಇರ್ತದ್ರಿ ಈಗೇನು, ಆದ್ರೆ ನಾನು ಕುಳ್ಳ ದಪ್ಪ ಬಡ್ದೀನಿ ರೀ, ಜಾಸ್ತಿ ಬೇಕಂಥೇಳಿ. ಭಾಳ ತೆಳ್ಳಗದ್ರ ಬಾಣಂತನಕ ಕುಳ್ ಚಲೋ ಆಗಂಗಿಲ್ಲ, ದಪ್ಪ ಬಡಿಬೇಕಂದ್ರಿ. ಅದಕ್ಕೆ ಮತ್ತೆ ದಪ್ಪ ಬಡ್ದೀನಿ ರೀ. ಇಷ್ಟು ತಿರುವಿಡ್ತೀನಿ ರೀ ಈಗ. ನಾವಿಷ್ಟ ನೋಡ್ರಿ, ಆ ಕಡೆ ಇಷ್ಟು ತಿರುವಿಟ್ಟಿನಿ, ಆ ಕಡೆ ಇಷ್ಟು ತಿರುವಿಟ್ಟು ಬರ್ತೀನಿ ರೀ. ಇಲ್ಲಿ ನೋಡ್ರಿ ಶಾವ್ಗಿ ತಪ್ಲ ಮಸ್ತ್ ಆಗ್ಯದ ನೋಡ್ರಿ, ಎಷ್ಟೊಂದು ಆಗ್ಯದ ರೀ ಶಾವ್ಗಿ ತಪ್ಲ. ಅಲ್ಲೊಂದು ಒಂದು ಕನಕಾಂಬ್ರಿ ಗಿಡ ಹಚ್ಚೀನಿ ರೀ, ಈಗ ಹೂ ಬಿಟ್ಟ ನೋಡ್ರಿ ಕನಕಾಂಬ್ರಿ ಹೂವು. ಅಲ್ಲಿ ನೋಡ್ರಿ ಹೂವು ಆಗ್ಯಾವ್ರಿ. ಈ ಕಡೆ ಮಲ್ಲಿಗೆ ಹೂವಿಂದ ರೀ, ಆ ಕಡೆ ಕನಕಾಂಬ್ರಿ ಹೂವಿನ ಗಿಡ ಅದ ರೀ. ಇವಾಗ ಬೋರಲ್ಲಿ ನೀರು ಬೀಳ್ತಾವಲ್ರಿ, ಗಿಡಗಳು ಚಂದ ಆತಾವ್ರಿ ಇಲ್ಲಿ. ಅಲ್ಲೊಂದು ಮಲ್ಲಿಗೆ ಹೂವಿನ ಗಿಡ ಅದ ರೀ. ಈಗ ನೋಡ್ರಿ ಕುಳ್ನು ತಿರುಗಿಟ್ಟು ಬಂದ್ರಿ. ಈಗ ಸದ್ದ ಮುಖ ತಗೋತೀನಿ ರೀ. ಮುಖ ತಗೊಂಡ ಜಳಕ ಮಾಡ್ತೀನಿ ರೀ. ಸಮ್ಮಗ ಚೆನ್ನಮ್ಮಗ ಆಮೇಲೆ ಮಾಡಿಸ್ತೀನಿ ರೀ. ಬಟ್ಟೆ ಒಗ್ದ ಜಳಕ ಮಾಡ್ತೀನಿ ರೀ. ಇವರೆಲ್ಲ ಮಗ ಜಳಕ ಮಾಡಿದ್ರು ಅಂತಂದ್ರೆ ಈಗ ಸದ್ ಮುಖ ತಗೊಂಡು ಅವ್ರು ಎಲ್ಲ ಬಟ್ಟೆ ಒಗೆದು ಹಾಕಿ ಆಮೇಲೆ ನಾನು ಜಳಕ ಮಾಡ್ತೀನಿ ರೀ. ಈಗ ನೋಡ್ರಿ ಫ್ರೆಂಡ್ಸ, ಬಟ್ಟೆ ಎಲ್ಲ ಒಗೆದು ಹಾಕಿದ್ರಿ. ಒಗೆದು ಹಾಕಿ ನಾನು ಜಳಕ ಮಾಡಿದ್ರಿ. ಅವ್ವ ಭೀ ಚಾ ಮಾಡಿದ್ರಿ ಆಟ ತಕ. ಈಗ ಚಾ ಅದೆಲ್ಲ ಕುಡ್ದೀನಿ ರೀ. ಈಗ ಸದಾ ರೊಟ್ಟಿ ಮಾಡ್ತೀನಿ ರೀ. ಮತ್ತು ಬಾಬರಿಗೆ ಒಂದು ಸ್ವಲ್ಪ ರಾಗಿ ಗಂಜಿ ಮಾಡ್ಯಾರ್ರಿ ಅವರ. ಬಾಬರಿ ರಾಗಿ ಗಂಜಿ ಕುಡಕ್ಕೆ ಹೋಗ್ಯಾರ್ರಿ ಅವರು. ನಾನು ರೊಟ್ಟಿ ಮಾಡ್ತೀನಿ ರೀ. ಹಾಂ, ರಾಗಿ ಗಂಜಿ ಆರೋಗ್ಯಕ್ಕೆ ಭಾಳ ಒಳ್ಳೇದಂತ ಹೇಳಿದ್ರು ನಮ್ಗೆ.
ರಾಗಿ ಗಂಜಿ.
ನೀನು ಕುಡಿತೀರ ರಾಗಿ ಗಂಜಿ? ಅದಕ್ಕೆ ಬಾಬರಿ ಈಗ ರಾಗಿ ಗಂಜಿ ಮಾಡಿಕೊಟ್ಟಾರ್ರಿ ಇವತ್ತು. ನಿನ್ ಭೀ ಮಾಡಿದ್ರು ರೀ, ಇವತ್ತು ಭೀ ಮಾಡ್ಯಾರ. ಈಗ ರಾಗಿ ಗಂಜಿ ಕುಡಿಕತ್ತಾರ್ರಿ ಅವರು. ನಾನು ರೊಟ್ಟಿ ಮಾಡ್ತೀನಿ ರೀ ಈಗ. ಈಗ ನೋಡ್ರಿ ರೊಟ್ಟಿ ಮಾಡ್ಬೇಕಂತ ಅನ್ಕೊಂಡ್ರಿ, ಆದ್ರೆ ಅವ್ರು ಮಾಡತ್ತಾರ್ರಿ ರೊಟ್ಟಿ, ನಾನು ಊಟ ಮಾಡ್ತೀನಿ ರೀ. ಈಗ ನಮ್ಮ ಚೆನ್ನಮ್ಮ ಮಾವಿನಕಾಯಿ ಕಟ್ ಮಾಡ್ಕೊಂಡು ತಿನ್ಲಕತ್ತಾಳ ನೋಡ್ರಿ. ಹಣ್ಣಾಗ್ಯಾವ ಅವು, ಮನ್ಗೆ ಹಾಕಿದ್ವಲ್ರಿ, ಈಗ ಹಣ್ಣಾಗ್ಯಾವ್ರಿ, ಮಾವಿನಕಾಯಿ ತಿಲ್ಲತ್ತಾಳ್ರಿ ಆಕಿ.
ಹೋಳ್ಗೆ ಮತ್ತು ಹಾಲು ಹಾಕೊಂತೀನಿ ರೀ. ಹಬ್ಬದ ಹೋಳ್ಗೆ ಅವ ರೀ, ಖಡಕ್ ಮಾಡಿ ಇಟ್ಟಿದ್ದೇವ್ರಿಗೆ ಬಿಸಿಲಿಗೆ ಒಣಗಿಸ್ಬಿಟ್ಟು ಈಗ ಹೋಳ್ಗೆ ಹಾಕ್ಕೊಂಡು ಹಾಲು ಹಾಕ್ಕೊಂಡು ಊಟ ಮಾಡ್ತೇವೆ ರೀ. ತಮ್ಮ ಗಂಗಳಕ ಹೋಳ್ಗೆ ಹಾಕ್ಯಾನ್ರಿ. ಈಗ ಹಾಲು ಹಾಕೋತೇವ್ರಿ. ಇದಕ್ಕೆ ಹಾಲು ಕಾಯಿಸಿರೋ ಹಾಲು ರೀ.
ಮುರಿದಾಕ್ತದ.
ಮುರಿಬೇಡ, ನಾ ಎಲ್ಲ ಮುರಿತೀನಿ ಇಡು.
ಸಿಡಿತಾವ.
ಇಲ್ಲ, ಹಿಂಗಿಡು, ಹಿಂಗೆ ಚಲೋ ಆತದ. ನೀಡು ಹಾಲು ಹಾಕಮ್ ನಿಂದ್ರೆ ನೆನೀತು. ಹ್ಞೂ, ಚೆಲ್ತದ.
ಚಲ್ಲ ಈ ಚಲ್ಲದ.
ಹಾಲು ಚೆಲ್ಲದ. ಈ ಕಡೆ ಬರ್ರಿ, ಈ ಕಡೆ ಬರ್ರಿ ಉಣ.
ಆ ಇಳಿ ತೆಗಿತೀನ.
ಈಗ ನಮ್ಮ ಸಮ್ಮು ನಾನು ಊಟ ಮಾಡ್ತೇವ್ರಿ. ನಮ್ಮ ಚೆನ್ನಮ್ಮ ಉಣಲ್ರಿ ಹೋಳ್ಗೆ.
ಅಜ್ಜಿ ಅಜ್ಜಿ.
ತಾಯಿ ಕಣ್ಣ ತೆಗಿತೀನಿ, ತಾಕಾಯಿ ಕೊಯ್ಕೊಂಡಿದ್ದಿ.
ಅಜ್ಜಿ.
ಈಗ ನೋಡ್ರಿ ಫ್ರೆಂಡ್ಸ, ಇಟ್ಟೋ ತನಕ ಅವ್ವ ನಾನು ಬಟ್ವಿ ಕಡ್ದೇವ್ರಿ. ಮುಂಜಾನೆ 1 ಗಂಟೆಗೆ ಹಿಟ್ಟು ಹಾಕೊಂಡು ಕೂತಿದ್ರಿ. ಟೈಮ್ ಇವಾಗ 5 ಗಂಟೆ ಆಲಾಕ ಬಂತ್ರಿ. 5 ಗಂಟೆ ತನಕ ಬಟ್ವಿ ಕಡೆವೆ ಆದವು ರೀ. ಇವತ್ತು ಜಾಸ್ತಿ ಕಡ್ದಿದ್ದೇವ್ರಿ ದಿನದ ಕಿತ್ತ ಬಿ.
ಸ್ವಾಮೀಜಿ.
ಹ್ಞೂ, ಇವತ್ತು ಬಕ್ಕುಳ್ ಕಡ್ದಿದ್ದೇವ್ರಿ. 2 ದಿವಸ ಏನಾದ್ರು ಸತ್ತು ಥೋಡೆ ಥೋಡೆ ಕಡ್ದಿದ್ದೇವ್ರಿ. ಇವತ್ತು ಬಕ್ಕುಳ್ ಕಡ್ದಿದ್ದೇವ್ರಿ. 3 ದಿವಸ ಆಯ್ತು ರೀ ಇವತ್ತಿಗೆ ಕಡಿಲಿಕತ್ತಿ. ಹಾಂ ಹಾಂ, ಬರ್ತೀನಿ.
ಸ್ವಾಮೀಜಿ.
ಹ್ಞೂ, ಇವತ್ತಿಗೆ 3 ದಿವಸ ಆಯ್ತು ರೀ ಕಡಿಕತ್ತಿ. ಹಾಗಾಗಿ ಈಗ ಅವಕ್ಕ ಒಣಗ್ಸ್ಲಕ್ಕ ಇಟ್ಟೀನಿ ರೀ. ಟೈಮ್ 5 ಗಂಟೆಗೆ ರೀ. ಇವ್ರಿಗೆ ನೋಡಿದ್ರೆ ಏನಾರ ತಿಲ್ಲಕ್ ಕೊಡು ಮಮ್ಮಿ, ತಿಲ್ಲಕ್ ಕೊಡು ಮಮ್ಮಿ ಅಂತ ಹಚ್ಚಾರ್ರಿ ಇಬ್ರು ಭೀ. ಅದಕ್ಕೆ ಯಜಮಾನ್ರು ಭೀ ಊರಿಗೆ ಹೋಗ್ಯಾರ್ರಿ ಅವ್ರ. ತೀರ್ಕೊಂಡಾರಿ, ತೀರ್ಕೊಂಡಲ್ಲಿ ಹೋಗ್ಯಾರ್ರಿ ಯಜಮಾನ್ರು. ಹಾಗಾಗಿ ಅವ್ರನ್ನ ಬರ್ಲಾಕ ಯಾವಾಗ ಬರ್ತಾರೋ ಗೊತ್ತಿಲ್ಲ, ಲೇಟ್ ಆಗ್ತದ್ರಿ. ಹಾಗಾಗಿ ಅವ್ರು ಬಂದ ಜಳಕ ಅದು ಮಾಡಿ ಇವ್ರಿಗೆ ಹೋಗಿ ತಿಲ್ಲಕ್ ತರೋಟ್ಗೆನೆ ಕತ್ಲಾಗಿರ್ತದೆ ಅಂತ ಹೇಳಿ ಅವ್ರಿಗೆ ತಿಲ್ಲಕ್ಕೆ ಏನಾರೇ ಮಾಡ್ಬೇಕಂತ ಅನ್ಕೊಂಡೇನಿ ರೀ. ಅದಕ್ಕೆ ಈಗ ಒಂದಷ್ಟ ಮೊದಲಿಗೆ ಸದಾ ಒಂದಿವ್ಸ ಇದು ಅದಾವ್ರಿ ಸ್ವೀಟ್ ಕಾರ್ನ್ ಅವ ರೀ, ಅವೇ ಹುರ್ದು ಕೊಡ್ತೀನಿ ರೀ. ಈಗ ಮೊದ್ಲು ಪಾಪ್ಕಾರ್ನ್ ಮಾಡ್ಕೊಡ್ತೀನಿ ರೀ ಅವ್ರಿಗೆ, ತಿಂತಾರೆ ರೀ ಇಬ್ರು ಭೀ. ಮಾಡ್ಕೊಟ್ನಂತಂದ್ರೆ ತಿನ್ಕೆ ಕುಂದಿರ್ತಾರೆ. ಇಲ್ದಿಕ್ಕಪ್ಪ ಅಂತಂದ್ರೆ ಬಿಡಂಗೇ ಇಲ್ರಿ ಅವ್ರು. ಏನಾರೇ ತಿಲ್ಲಕ್ ಕೊಡು ಪಪ್ಪ ತಂದು ತಿಲ್ಲಕ್ ಕೊಡು ಮಮ್ಮಿ ಅಂತಿರ್ತಾರೆ. ಅದಕ್ಕೆ ಅದಿಷ್ಟು ಮಾಡ್ಕೊಟ್ನ ತಿನ್ಕೋತ ಕುಂದಿರ್ತಾರೆ ಇಬ್ರು ಅಕ್ಕ ತಮ್ಮ. ಈಗ ನೋಡ್ರಿ, ನಾನು ಅವ್ರಿಗೆ ತಿಲ್ಲಕ ಮೆಕ್ಕೆಜೋಳದ ಅಳ್ಳು ಉರಿಬೇಕಂತೇಳಿ ಕಡಾಯಿ ಇಟ್ಟೀನಿ ರೀ ಗ್ಯಾಸಿನ ಮ್ಯಾಗ. ತಿಲ್ಲಕ್ ಏನರ ತಿಲ್ಲಕ್ ಕೊಡು ಮಮ್ಮಿ, ತಿಲ್ಲಕ್ ಕೊಡು ಮಮ್ಮಿ ಅಂತ ಸಾಕು ಮಾಡಿಟ್ಟಾರ್ರಿ ಅವರು. ಅದಕ್ಕೆ ಈಗ ಯಜಮಾನ್ರು ಬೇರೆ ಇಲ್ಲಲ್ರಿ ತಿಲ್ಲಕ್ ತಂದು ಕೊಡ್ಲಾಕ ಇವ್ರಿಗೆ. ಅದಕ್ಕೆ ನಾನೀಗ ಮನೆಗೆ ತಿಲ್ಲಕ್ ಮಾಡ್ಕೊಡ್ಲಕತ್ತೀನಿ ರೀ ಅವ್ರಿಗೆ. ನೋಡ್ರಿ, ಒಂದು ಸ್ವಲ್ಪ ಎಣ್ಣೆ ಹಾಕ್ಲತ್ತೀನಿ ರೀ. ಒಂದು ಚಮಚ ಆಗೋಷ್ಟು ಎಣ್ಣೆ ಹಾಕೀನಿ ರೀ. ಮತ್ತು ಅರ್ಶಿಣ ಪೌಡ್ರ್ ಹಾಕ್ತೀನಿ ರೀ ಒಂದು ಜರ. ನೋಡ್ರಿ, ಒಂದು ಚಿಟಿಕೆ ಆಗೋಷ್ಟು ಅರ್ಶಿಣ ಪೌಡ್ರ್ ಹಾಕೀನಿ ರೀ. ಮತ್ತೀಗ ರುಚಿಗೆ ತಕ್ಕಷ್ಟ ಉಪ್ಪು ಹಾಕೋತೀನಿ ರೀ ಎಣ್ಣೆ ಒಳಗೆ ರೀ. ನೋಡ್ರಿ, ಉಪ್ಪು ಹಾಕೀನಿ ರೀ. ಈಗ ಸಾದ್ ನೋಡ್ರಿ, ಸ್ವೀಟ್ ಕಾರ್ನ್ ಅಂತಾರಲ್ರಿ, ಹಾಕೋಬಿಟ್ಟಿ ನೋಡ್ರಿ. ಈಗ ಸದಾ ತಿರುಗ್ಬೇಕ್ರಿ ಇವಕ್ಕೆ ಒಂದು ಸ್ವಲ್ಪ. ಇವೇ ಹುರಿದು ಕೊಡ್ತೀನಿ ರೀ ಅವ್ರಿಗೆ. ಏನು ಮಾಡೋದ್ರಿ, ತಿಲ್ಲಾಕ್ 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 ಅಂತ ಹಚ್ಚಾರ್ರಿ ಅವ್ರಿಬ್ರು, ಹಕ್ಕ ಹಚ್ಚಾರ್ರಿ ಒಂದೇ ಸಮನ. ಅದಕ್ಕೆ ಅವ್ರಿಬ್ರಿಗೆ ತಿಲ್ಲಾಕ್ ಮಾಡ್ಕೊಡ್ತೀನಿ ರೀ. ಈಗ ನೋಡ್ರಿ, ಗ್ಯಾಸ್ ಫ್ಲೇಮ ಪೂರ್ತಿ ಮೀಡಿಯಮ್ನಾಗ ಇಟ್ಟಿನಿ ರೀ. ಅವು ಏನಾರೇ ಒಂದು ಚಟಪಟ ಅಂತ ಸಿಡಿಕತ್ತು ಅಂತಂದ್ರೆ ಅವಾಗ ಮ್ಯಾಲ ಮುಚ್ಚಬೇಕ್ರಿ. ಅಲ್ಲಿ ತನಕ ಒಂದು ಸ್ವಲ್ಪ ತಿರುಗ್ಬೇಕ್ರಿ ಇಷ್ಟೇ. ಹೋಯವ
ನೋಡ್ರಿ, ಗ್ಯಾಸ್ ಫ್ಲೇಮ್ ಮಾತ್ರ ಮೀಡಿಯಮ್ನಾಗ ಇಟ್ಟಿನ್ರಿ. ನಮ್ಮ ಸಮ್ಮು ಚೆನ್ನಮ್ಮ ಈಗ ಯಾವಾಗ ಮಾಡ್ತೀನಿ ಅಂತ ಕೂತಾರ್ರಿ ಅವ್ರ. ಅವ್ರ ಪಪ್ಪ ಇದ್ರ ತಿಲಾಕ್ ತಂದು ಕೊಡ್ತೀರಿ. ಅವ್ರ ಪಪ್ಪ ಊರಿಗೆ ಹೋಗ್ಯಾರಲ್ರಿ, ಅದಕ್ಕೆ ಅವ್ರು ನಿಂದ್ರಲ್ಲಾಗ್ಯಾರ್ರಿ ಇವತ್ತು. ಈಗ ನೋಡ್ರಿ ಚಟಪಟ ಅಂತ ಸಿಡಿಗತ್ತವ ನೋಡ್ರಿ. ಈಗ ಇಲ್ಲಿ ನೋಡ್ರಿ ಒಂದೆರಡ ಅದು ನೋಡ್ರಿ. ಈಗ ಸದ್ದ ಮ್ಯಾಲ್ ಮುಚ್ತೀನಿ. ಈಗ ಮ್ಯಾಲ್ ಮುಚ್ಚಿದ್ರ ತಾನೇ ಚಟಪಟ ಅಂತ ಸಿಡಿಗತ್ತವ ನೋಡ್ರಿ. ಫುಲ್ ಎಲ್ಲ ಅಳು ರೆಡಿ ಆದ್ಮೇಲೆ ಓಪನ್ ಮಾಡ್ಬೇಕ್ರಿ. ಈಗ ನೋಡ್ರಿ ಶಬ್ದ ಎಲ್ಲ ಕಡಿಮೆ ಆಲಕತ್ರಿ, ಚಟಪಟ ಅಂತ ಸಿಡಿದವ್ರಿ. ಮ್ಯಾಲ್ ಮುಚ್ಚಿನ ಒಂದ್ ಸ್ವಲ್ಪ ನಾನು ತಿರುವಿ ನೋಡ್ರಿ. ನೋಡ್ರಿ ರೆಡಿ ಅದು ನೋಡ್ರಿ ಪಾಪ್ಕಾರ್ನ, ಬಿಸಿ ಬಿಸಿ ಪಾಪ್ಕಾರ್ನ್ ರೆಡಿ ಮಾಡಿದ್ರಿ. ಈಗ ಅವ್ರಿಗೆ ಮೊದ್ಲು ಹಾಕಿ ಕೊಡ್ತೀನಿ ರೀ. ಗ್ಯಾಸ್ ಬಂದ್ ಮಾಡಿದ್ರಿ. ನೋಡ್ರಿ ಇನ್ನ ಸಿಡಿಗತ್ತಾವ ನೋಡ್ರಿ ಒಳಗೆ ಒಂದೊಂದ. ಅಲ್ಲಿ ನೋಡ್ರಿ ಯಾವ ರೀತಿ ಸಿಡಿಗತ್ತಾವ್ರಿ. ಪೂರ್ತಿ ಆಗ್ಯಾವ್ರಿ, ಒಂದು ಸಮೇತ ಉಳ್ದಿಲ್ರಿ. ಪೂರ್ತಿ ಸ್ವೀಟ್ ಕಾರ್ನ ರೆಡಿ ಆಗ್ಯಾವ್ರಿ. ನೋಡ್ರಿ ಇವ್ರಿಗೆ ಪಾಪ್ಕಾರ್ನ ಹುರ್ಕೊಟ್ಟಿನ್ರಿ. ಈಗಂತ್ರ ತಿಲ್ಲಗತ್ತಾರ ನೋಡ್ರಿ ಇಬ್ರು, ಸಮ್ಮು ಮತ್ತು ಚೆನ್ನಮ್ಮ. ಹೆಂಗ್ಯಾವ ಚೆನ್ನಮ್ಮ? ಸೂಪರ್. ಇವತ್ತ ತಲೆ ಇಕ್ಕಿಲ್ರಿ ಆಕಿಗೆ, ನಾನು ತಲೆ ಇಕ್ಕೋಲಿಲ್ಲ, ಆಕಿಗೂ ತಲೆ ಇಕ್ಲಿಲ್ಲ. ಬರೀ ಇವ ಬಟ್ ಬಿ ಕಡೆದೇ ಆಯ್ತು ಇವತ್ತ. ಹಾಗಾಗಿ ಹ್ಞೂ ನಿನಗ ತಲೆ ಇಕ್ಕಿಲ್ಲ, ಹ್ಞೂ ನಿನಗ ತಲೆ ಇಕ್ಕಿಲ್ಲ. ಈಗ ಸಹ ತಿಲ್ಲಗತ್ತಾರ ನೋಡ್ರಿ, ಚಂದನೇ ಆಗ್ಯಾವ್ರಿ. ಇಲ್ಲಿ ನೋಡ್ರಿ ನಿನ್ನೆ ಯಜಮಾನ್ರು ಬೆಳ್ಳುಳ್ಳಿ ತೊಗೊಂಬಂದಾರಿ, ಅಷ್ಟು ಬಿಚ್ಚಿ ಹಾಕಿನ್ರಿ. ಇವ ಬೆಳ್ಳುಳ್ಳಿ ಪಳಕದ ಬೆಳ್ಳುಳ್ಳಿ ತೊಗೊಂಬಂದಾರಿ. ಅವಾಗ ಗಡ್ಡಿ ಇದ್ದಿದ್ದು ಬೆಳ್ಳುಳ್ಳಿ ಅಂತಂದ್ರೆ ಅವು ಭಾಳ ಪಿರಿಯಾಗವ ಅಂತ್ರಿ. ಮತ್ತು ಈ ರೀತಿ ಪಳಕದ ಬೆಳ್ಳುಳ್ಳಿ ಸಸ್ತ ಅಂತ್ರಿ. ಇವ 100 ರೂಪಾಯಿಗೆ 1.5 ಕೆಜಿ ಏನೋ 1 ಕೆಜಿ ಕೊಟ್ಟಾರಂತ್ರಿ. ಹಾಗಾಗಿ ಇವೇ ತೊಗೊಂಬಂದಾರ. ಇವೇ ಚಲೋ ಅವ ರೀ. ಇನ್ನ ಗಡ್ಡಿ ಒಳಗೆ ಏನಾಗ್ತಾವ್ರಿ, ಒಳಗೆ ಖರಾಬಾಗಿ ಬೆಳ್ಳುಳ್ಳಿ ಇರ್ತಾವ್ರಿ. ಆದ್ರೆ ಇವು ನೋಡ್ರಿ ಎಲ್ಲಷ್ಟು ಬೆಳ್ಳುಳ್ಳಿನೂ ಚಂದತ್ನಾಗ ಅದಾವ್ರಿ. ಖರಾಬಾಗಿದ್ದು ಬೆಳ್ಳುಳ್ಳಿ ಒಂದು ಬಿ ಇಲ್ರಿ. ಅದ್ರೊಳಗೆ ಅಂತಂದ್ರೆ ಈ ರೀತಿ ಗಡ್ಡಿ ಒಳಗೆ ಏನು ಮಾಡ್ತಾವ್ರಿ, ಒಳಗೆ ಖರಾಬಾಗಿ ಬೆಳ್ಳುಳ್ಳಿ ಇರ್ತಾವ್ರಿ. ಇವ ಚಂದ ಅವ ರೀ, ದಪ್ಪ ದಪ್ಪ ಅತ್ನಾಗ ಅವ ನೋಡ್ರಿ, ಚಂದತ್ನಾಗ ಬೆಳ್ಳುಳ್ಳಿ. ಹಾಗಾಗಿ ಇವು ಬೆಳ್ಳುಳ್ಳಿ ತೊಗೊಂಬಂದಾರಿ, ಬಿಚ್ಚಿ ಹಾಕಿನ್ರಿ. ಈಗ ಮರದೊಳಗೆ ಹಾಕಿನ್ರಿ ಬಿಚ್ಚಿ, ಕುಲ್ಲ ಹಾಕಿದ್ರೆ ಖರಾಬ್ ಆಗಂಗಿಲ್ಲ ಅಂತ ಹೇಳ್ರಿ.
ಈಗ ನೋಡ್ರಿ ಅವರಿಗೆ ಪಾಪ್ಕಾರ್ನ್ ಮಾಡ್ಕೊಟ್ಟಿನಲ್ರಿ, ತಿಲ್ಲಗತ್ತಾರ ಈಗ. ಈಗ ಸದ್ ನಾನೊಂದು ಪಲ್ಯ ಮಾಡ್ತೀನಿ ರೀ. ಮಸ್ತ್ ಅಂದ್ರೆ ಮಸ್ತ್ ರೆಸಿಪಿ ಅಂತಲೇ ಹೇಳ್ಬೋದು ರೀ. menasinakai palya ರೀ ಅದು, ಏನಂತಾರೆ ದಪ್ಪ menasinakai palya ರೀ. ಆದ್ರೆ ಅದು ಸಿಂಪಲಾಗಿ ಈಸಿಯಾಗಿ ಮಸ್ತ್ನಾಗ ರೀ. ನೀವು ಯಾವತ್ತೂ ಮಾಡಿರ್ಲಕ್ಕಿಲ್ರಿ ಆ ರೀತಿ ಪಲ್ಯನ. ನಾನು ಇವತ್ತು ಹೊಸ ವಿಧಾನದೊಳಗೆ ತೋರಿಸ್ಕೊಡೋದು. ಏ ಸಮ ಬೀಳ್ತಿ
ಪಾಮು ಜ್ಯೂಸ್, ಪಾಮು ಜ್ಯೂಸ್.
ಪಮ್ಮು ತಿನ್ನಿಸ್ಬೇಕು.
ತಿನ್ನು.
ಪಮ್ಮು ತಿನ್ಸಿ. ನಮ್ಮ ಸಾಮು ನೋಡ್ರಿ, ಪಮ್ಮು ತಿನ್ನಿಸ್ ಪಮ್ಮು ತಿನ್ಸ್ ಅಂತ ತೊಗೊಂಬರ್ತಾನೆ ರೀ ಒಂದು ಒಂದು.
ದಿಕ್ಕಿ ದಿಕ್ಕಿ.
ಬೀಳ್ತ
ಈಗ ಸದ್ರಿ ಆ ರೀತಿ ಪಲ್ಯನ ನೀವು ಒಂದು ಸರ್ತಿ ಟ್ರೈ ಮಾಡಿದ್ರೆ ಮತ್ತೆ ಮತ್ತೆ ಅದೇ ರೀತಿ ಮಾಡ್ತೀರಿ, ಅಷ್ಟ ಸೂಪರ್ ಆಗಿರ್ತದೆ ರೀ. ಹೊಸ ವಿಧಾನ ರೀ. ಆ ವಿಧಾನದೊಳಗೆ ನೀವು ಖಂಡಿತವಾಗ್ಲೂ ಒಂದು ಸರ್ತಿ ಟ್ರೈ ಮಾಡಲೇಬೇಕ್ರಿ ಪಲ್ಯ. ಬರ್ರಿ ಹಂಗಿದ್ರೆ ಹೊಸ ವಿಧಾನದೊಳಗೆ ಎಣ್ಣೆ ಬದ್ನಿಕಾಯಿ, ಸಾರಿ ಎಣ್ಣೆ ಬದ್ನಿಕಾಯಿ ಅಲ್ರಿ, ಎಣ್ಣೆ menasinakai palya ಅಂತ ಬೇಕಾದರೂ ಕರಿಬೋದು ರೀ, ಅಥವಾ menasinakai palya ಅಂತಲೂ ಕರಿಬೋದು ರೀ. ಮಸ್ತ್ನಾಗಿ ಮಸಾಲ ಬರಿತಾ ಮೆಣಸಿನ್ಕಾಯಿ ಎಣ್ಗಾಯಿ ಪಲ್ಯನ ಯಾವ ರೀತಿ ಮಾಡೋಂತೆ ನೋಡೋಣ ಬರ್ರಿ. ಈಗ ನೋಡ್ರಿ ನಾನು ಗ್ಯಾಸ್ ಮೇಲೆ ಕಡಾಯಿ ಇಟ್ಟೀನಿ ರೀ. ಈಗ ಸದಾ ಮೆಣಸಿನ್ಕಾಯಿ ಪಲ್ಯ ಮಾಡಕತ್ತೀನಲ್ರಿ, ಅದಕ್ಕೆ ಕಡಾಯಿ ಬಿಸಿ ಇಟ್ಟೀನಿ ರೀ. ಈ ಕಡಾಯಿಗೆ ಇವಾಗ ನಾನು ಎಣ್ಣೆ ಹಾಕೊಲತ್ತೀನಿ ನೋಡ್ರಿ. ಎಣ್ಣೆದು ನಿನ್ನೆ ಬಾಲುಷ್ಯ ಫ್ರೈ ಮಾಡಿರೋ ಎಣ್ಣೆ ಇದ ರೀ. ಒಂದು ಸ್ವಲ್ಪ ಎಣ್ಣೆ ಹಾಕೊಂಡಿನಿ ರೀ, ಒಂದು 2 ಚಮಚ ಆಗೋಷ್ಟು ಎಣ್ಣೆ ಹಾಕೊಂಡಿನಿ ನೋಡ್ರಿ. ಎಣ್ಣೆ ಒಂದು ಸ್ವಲ್ಪ ಬಿಸಿ ಅಲ್ರಿ. ಈಗ ನೋಡ್ರಿ ನಾನು ಮೆಣಸಿನ್ಕಾಯಿನ ಯಾವ ರೀತಿ ಕಟ್ ಮಾಡೀನಿ ಅಂತ ತೋರಿಸ್ತೀನಿ ನೋಡ್ರಿ. ನೋಡ್ರಿ ಈ ರೀತಿ ಕಟ್ ಮಾಡೀನಿ ರೀ ಎಲ್ಲ ಮೆಣಸಿನ್ಕಾಯಿನೂ. ನೋಡ್ರಿ ಮಸಾಲೆ ಹೋಗ್ತಿರ್ಬೇಕಲ್ರಿ ಒಳಗೆ, ಮೆಣಸಿನ್ಕಾಯಿ ಒಳಗೆ ಮಸಾಲೆ ಹೋಗ್ಬೇಕಂತೇಳಿ ಪೂರ್ತಿ ಮೆಣಸಿನ್ಕಾಯಿನ ಇಟ್ಟೀನಿ ರೀ. ಆದ್ರೆ ಕಟ್ ಮಾಡಿರೋದು ಮಾತ್ರ ನೋಡ್ರಿ ಈ ರೀತಿ ಕಟ್ ಮಾಡಿದ್ದೀನಿ ರೀ. ಈಗ ನೋಡ್ರಿ ಇವು ಮೆಣಸಿನ್ಕಾಯಿನ ಮೊದ್ಲ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಂತ ಹೋಗ್ತೀನಿ ರೀ ನಾನು. ಈಗ ಎಣ್ಣೆ ಒಂದು ಸ್ವಲ್ಪ ಬಿಸಿ ಆಗ್ತಿದ್ದಂಗೆ ಮೆಣಸಿನ್ಕಾಯಿ ಹಾಕೊಲತ್ತೀನಿ ನೋಡ್ರಿ. ಎಣ್ಣೆ ಸಿಡಿತೀರಿ ಇವಾಗ ಮ್ಯಾಲ ಫ್ರೈ ಮಾಡ್ಕೊತೀನಿ ರೀ ನಾನು ಒಂದು ಸ್ವಲ್ಪ. ನೋಡ್ರಿ ಈ ರೀತಿ ಪ್ಲೇಟ್ ಹಿಡ್ಕೊಂಡ ಫ್ರೈ ಮಾಡ್ಕೊಬೇಕು ಇವಾಗ, ಯಾಕಂದ್ರೆ ಎಣ್ಣೆ ಸಿಡಿತದ್ರಿ. ಬೇಡ ಅಲ್ಲೇ ಇರಲಿ. ಎಲ್ಲ ಮೆಣಸಿನ್ಕಾಯಿನೂ ಈ ರೀತಿ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಲತ್ತೀನಿ ರೀ. ಮಸ್ತ್ನಾಗಿ ಎಣ್ಣೆ ಒಳಗೆ ಫ್ರೈ ಆಗ್ಬೇಕು ರೀ. ಎಣ್ಣೆ ಒಳಗೆ ಫ್ರೈ ಆದ್ರೆ ಪಲ್ಯ ಫುಲ್ ಟೇಸ್ಟಿ ಆಗಿಬರ್ತದೆ ರೀ. ನೋಡ್ರಿ ಕಲರ್ ಯಾವ ರೀತಿ ಚೇಂಜ್ ಆಗ್ಲತ್ತಲ್ರಿ ಮೆಣಸಿನ್ಕಾಯ್ದ, ಪೂರ್ತಿ ಚೇಂಜ್ ಆಗ್ಬೇಕು. ಎಣ್ಣೆ ಒಳಗೆ ಪೂರ್ತಿ ಅರ್ಧ ಬೆಂದಿರ್ಬೇಕು ಅವು ಮೆಣಸಿನ್ಕಾಯಿ. ಆ ರೀತಿ ಫ್ರೈ ಮಾಡ್ಕೊಳತ್ತೀನಿ ನೋಡ್ರಿ ನಾನು. ಯಾವ ಮೆಣಸಿನ್ಕಾಯಿ ಫ್ರೈ ಆಗಿಲ್ಲಲ್ರಿ ಅವ ಒಂದು ಸ್ವಲ್ಪ ತಿರುಗಿಸಿ ತಿರುಗಿಸಿ ಹಾಕೊಂಡ ಫ್ರೈ ಮಾಡ್ಕೋಬೇಕು. ಈಗ ನೋಡ್ರಿ ಮೆಣಸಿನ್ಕಾಯಿ ಫ್ರೈ ಆಗ್ಯಾವ್ರಿ ಎಣ್ಣೆ ಒಳಗೆ ಮಸ್ತ್ನೇ ಫ್ರೈ ಆಗ್ಯಾವ ನೋಡ್ರಿ. ಈಗ ಇವ ಒಂದು ಪ್ಲೇಟಿಗೆ ತಗೊಂಡ್ಬಿಡ್ತೀನಿ ಫ್ರೈ ಆಗಿರೋ ಮೆಣಸಿನ್ಕಾಯಿನೆಲ್ಲ. ನೋಡ್ರಿ ಈ ರೀತಿ ಫ್ರೈ ಮಾಡ್ಕೊಂಡೇನ್ರಿ. ಈಗ ಇವ ತಕ್ಕೋತೀನಿ ರೀ. ಈ ರೀತಿ ಒಂದ್ಸರ್ತಿ ನೀವು ಮೆಣಸಿನ್ಕಾಯಿ ಫ್ರೈ ಮಾಡಿ ಪಲ್ಯ ಮಾಡಿ ನೋಡ್ರಿ, ಮಸ್ತ್ನಾಗ ಆಗ್ತದ್ರಿ ಪಲ್ಯ ಅಂತ. ಈಗ ನೋಡ್ರಿ ಫ್ರೈ ಮಾಡಿರೋ ಮೆಣಸಿನ್ಕಾಯಿ ಎಲ್ಲ ಪ್ಲೇಟಿಗೆ ತಕೊಂಡೇನ್ರಿ. ಪಲ್ಯ ಮಾಡೋಗತ್ತೀನಿ ಮಗ. ಚಲೋ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ
ಉಳ್ಳಾಗಡ್ಡಿ.
ತಪ್ಪಟ್ನೆ ಎಣ್ಣೆಗೆ ಒಂದ್ 2 ಕಾಳು ಸಾಸಿವೆ ಹಾಕೊಂಡೇನ್ರಿ. ಚಟಪಟ ಅಂತ ಸಿಡಿಲತ್ತದ ನೋಡ್ರಿ ಎಣ್ಣೆ ಒಳಗೆ. ಸಾಸಿವೆ ಸಿಡಿತಿರ್ಬೇಕಾದ್ರ ಒಂದ ಉಳ್ಳಾಗಡ್ಡಿ ಕಟ್ ಮಾಡಿಟ್ಟೇನ್ರಿ, ಅದನ್ನು ಹಾಕೊಂಡೆ ನೋಡ್ರಿ. ಉಳ್ಳಾಗಡ್ಡಿ ಫ್ರೈ ಮಾಡ್ಕೊಳ್ಳೋಣ್ರಿ ಒಂದು ಸ್ವಲ್ಪ.
ಈಗ ನೋಡಿರಿ, ಒಂದೆರಡು ಎಲೆ ಒಣಗಿದ್ದ ಕರಿಬೇವು ಹಾಕ್ಕೊಂಡೇನಿ ರೀ. ಕರಿಬೇವು ಹಾಕ್ಕೊಂಡು ತಿರುಗಿಬಿಟ್ಟು ಒಂದೆರಡು ಟೊಮೆಟೊ ಹಣ್ಣು ಸಣ್ಣತ್ನೇ ಕಟ್ ಮಾಡಿಟ್ಟಿದ್ರಿ, ಟೊಮೆಟೊ ಹಣ್ಣು ಹಾಕ್ಕೊಂಡೇನಿ ರೀ. ಟೊಮೆಟೊ ಹಣ್ಣು ಕರಿಬೇವು ಹಾಕಿದ್ಮೇಲೆ ಒಂದು ಸ್ವಲ್ಪ ತಿರುಗ್ಬೇಕು ರೀ. ಟೊಮೆಟೊ ಹಣ್ಣು ಫ್ರೈ ಆಗ್ಬೇಕು ರೀ. ಒಂದು ಸ್ವಲ್ಪ ಒಂದು ನಿಮಿಷದವರೆಗೂ ಫ್ರೈ ಮಾಡ್ಕೊಂಡಿದ್ದೀನಿ ನೋಡಿರಿ. ಟೊಮೆಟೊ ಹಣ್ಣು ಒಂದು ಸ್ವಲ್ಪ ಫ್ರೈ ಎಲ್ಲ ರುಚಿ ತಕ್ಕಷ್ಟು ಉಪ್ಪು ಹಾಕೀನಿ ರೀ. ಉಪ್ಪು ಹಾಕಿದ್ರೆ ಟೊಮೆಟೊ ಹಣ್ಣು ಮತ್ತಿಷ್ಟು ಜಲ್ದಿ ಸಾಫ್ಟ್ ಆಗ್ತಾವೆ ರೀ. ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಅರ್ಶಿಣ ಪೌಡ್ರ್ ಹಾಕೀನಿ ರೀ. 1.5 ಸ್ಪೂನ್ ಆಗುವಷ್ಟು ಖಾರದ ಪುಡಿ ಹಾಕೀನಿ ರೀ. ಜಾಸ್ತಿ ಏನು ಹಾಕಿಲ್ಲ ರೀ ಖಾರ, ಕಡಿಮೆನೇ ಹಾಕೀನಿ ರೀ. 1.5 ಸ್ಪೂನ್ ಖಾರ ಹಾಕೀನಿ ರೀ. ಈ ಖಾರ, ಉಪ್ಪು ಮತ್ತು ಅರ್ಶಿಣ ಹಾಕಿದ್ಮೇಲೆ ಇವಾಗ ಒಂದು ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಅಲ್ರಿ ಇದು, ಯಾಕಂದ್ರೆ ಟೊಮೆಟೊ ಹಣ್ಣಿನ ಜೊತೆ ಫ್ರೈ ಆದ್ರೆ ಮಸ್ತ್ನಾಗಿರ್ತದೆ ರೀ. ಈಗ ಟೊಮೆಟೊ ಹಣ್ಣು ಎಲ್ಲ ಫ್ರೈ ಆಗ್ಯದ ನೋಡಿರಿ, ಯಾವ ರೀತಿ ಕಾಣಿಸಕತ್ತಂತ ಗೊತ್ತಾಗ್ತಿರ್ಬೋದು ರೀ ನಿಮಗೆ. ಇವಾಗ ಕಲರ್ ಎಲ್ಲ ಚೇಂಜ್ ಆಗಿಬಿಟ್ಟದ ನೋಡಿರಿ. ಈಗ ಇದಕ್ಕೆ ನಾನು ನೀರು ಹಾಕೋತೀನಿ ರೀ. ನಾವು ಆ ಗ್ರೇವಿ ಮಾಡೋಕೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ನಾವು ನೀರನ್ನು ಹಾಕೋಬೋದು ರೀ. ನಾನಿಲ್ಲಿ ಒಂದು ಅರ್ಧ ಚರ್ಗಿ ಆಗುವಷ್ಟು ನೀರು ಹಾಕಿದ್ದೀನಿ ರೀ. ನಾವು ಆ ಚರ್ಗಿಲಿಂತ ನೀರು ಹಾಕೋದ್ರಿ ಯಾವಾಗಲೂ. ಈಗ ನೋಡಿರಿ, ಕುಟ್ಟಿರುವಂಥ ಶೇಂಗಾ ಹಿಂಡಿ ಹಾಕೀನಿ ರೀ. ಇದಕ್ಕೆ ಖಾರ ಗೀರ ಏನೂ ಹಾಕಿಲ್ಲ ರೀ. ಸಪ್ಪಂದ ಶೇಂಗಾ ಹಿಂಡಿ ನೋಡಿರಿ ಇದು. ಶೇಂಗಾ ಹಿಂಡಿ ಕುಟ್ಟು ಶೇಂಗಾ ಬೀಜ ಹುರಿದ್ಬಿಟ್ಟು ಕುಟ್ಟಿನಿ ರೀ. ಕುಟ್ಟಿ ಹಾಗೆ ಹಾಕೊಂಡ್ಬಿಟ್ಟಿನಿ ನೋಡಿರಿ. ಸಣ್ಣತ್ನಾಗ ಅರ್ದಿರೋ ಶೇಂಗಾ ಹಿಂಡಿ ರೀ. ಈ ಶೇಂಗಾ ಹಿಂಡಿ ಹಾಕಿ ಇವಾಗ ಒಂದು ಸ್ವಲ್ಪ ಗರಂ ಮಸಾಲ ಹಾಕ್ಲತ್ತೀನಿ ರೀ ನಾನು. ಯಾವಾಗಲೂ ಅವೆಲ್ಲ ರೆಸಿಪಿಗೆ ಯೂಸ್ ಮಾಡ್ತೀನಿ ರೀ, ಅದೇ ಗರಂ ಮಸಾಲ ರೀ ಮನೆಯೊಳಗೆ ರೆಡಿ ಮಾಡಿರೋದು. ಒಂದು ಅರ್ಧ ಟೇಬಲ್ ಸ್ಪೂನ್ ಗರಂ ಮಸಾಲ ಹಾಕಿ ಶೇಂಗಾ ಹಿಂಡಿ ಹಾಕಿ ಇವಾಗ ತಿರುಗತ್ತೀನಿ ರೀ. ಇವಾಗ ತಿರುಗಿಬಿಟ್ಟು ಗ್ರೇವಿ ಎಷ್ಟು ಬೇಕಷ್ಟು ನೋಡ್ಕೊಂಡು ನೀರನ್ನು ಇನ್ನೊಂದು ಸ್ವಲ್ಪ ಬೇಕು ಅಂದ್ರೆ ಹಾಕ್ಕೋಬೋದು ರೀ. ನಾನಿವಾಗ ಇದನ್ನು ಕುದಿಲಾಕ ಬಿಡ್ತೀನಿ ರೀ. ಈಗ ನೋಡಿರಿ, ಮಸ್ತ್ನಾಗಿ ಗ್ರೇವಿ ಅಂತೂ ಕುದಿಕತ್ತದ ರೀ. ನಾವು ಫ್ರೈ ಮಾಡಿ ಇಟ್ಕೊಂಡಿರೋ ಮೆಣಸಿನ್ಕಾಯಿ ಅದಾವಲ್ಲ ರೀ, ಇವು ಮೆಣಸಿನ್ಕಾಯಿ ಇವಾಗ ಒಂದೊಂದಾಗಿ ನಾನು ಈ ಗ್ರೇವಿ ಒಳಗೆ ಹಾಕೋತೀನಿ ರೀ. ಈ ರೀತಿ ಮೆಣಸಿನ್ಕಾಯಿ ಫ್ರೈ ಮಾಡಿ ಈ ರೀತಿ ಗ್ರೇವಿ ಮಾಡ್ಕೊಂಡು ಹಾಕಿ ಮಾಡಿ ನೋಡಿರಿ ನೀವು ಪಲ್ಯ ಒಂದು ಸರ್ತಿ ಎಷ್ಟು ಮಸ್ತ್ನಾಗಿ ಇರ್ತದಂದ್ರೆ ಅಷ್ಟು ಮಸ್ತ್ನಾಗಿ ಬರ್ತದೆ. ಇದು ಪೂರಿ, ಚಪಾತಿ, ರೊಟ್ಟಿ, ಅನ್ನ ಎಲ್ಲದಕ್ಕೂ ಸೂಪರ್ ಕಾಂಬಿನೇಷನ್ ಆಗಿನೇ ಇರ್ತದೆ ರೀ. ನೋಡಿರಿ, ಇವಾಗ ನಾನು ಎಲ್ಲ ಮೆಣಸಿನ್ಕಾಯಿನೂ ಹಾಕಿ ಒಂದು ಸ್ವಲ್ಪ ತಿರುವಿ ಕುದಿಲಕ್ಕೆ ಬಿಡ್ತೀನಿ ರೀ. ಒಂದೆರಡು ನಿಮಿಷ ಕುದಿಬೇಕು ರೀ, ಯಾಕಂದರೆ ಮೆಣಸಿನ್ಕಾಯಿಗೂ ಎಲ್ಲ ಮಸಾಲೆ ಹಿಡಿಬೇಕಲ್ರಿ. ಹಾಗಾಗಿ ಈಗ ನೋಡಿರಿ, ಪಲ್ಯ ಅಂತ್ರ ಕುದ್ರಿ ಮಸ್ತ್ನಾಗಿ. ನೋಡಿರಿ ಯಾವ ರೀತಿ ಕಾಣ್ಸಕತ್ತದ ನೋಡಿರಿ, ಎಷ್ಟು ಮಸ್ತ್ನಾಗ ಅಂಥೇಳಿ. ಈಗ ಇದು ರೆಡಿ ಆಗ್ಯದ ನೋಡಿರಿ. ನಾನು ಇವಾಗ ಗ್ಯಾಸ್ನ ಬಂದ್ ಮಾಡಿ ಪ್ಲೇಟಿಗೆ ಸರ್ವ್ ಮಾಡ್ತೀನಿ ರೀ. ಇಲ್ಲಿ ನೋಡಿರಿ, ಟೇಸ್ಟಿಯಾದ ಮೆಣಸಿನ್ಕಾಯಿ ಮಸಾಲ ರೆಡಿ ಆಗ್ಯದ ನೋಡಿರಿ. ಮೆಣಸಿನ್ಕಾಯಿ ಮಸಾಲ ಅಥವಾ ಫ್ರೈ ಮೆಣಸಿನ್ಕಾಯಿ ಮಸಾಲ ಏನು ಬೇಕಾದರೂ ಅನ್ಬೋದು ರೀ. ಪಲ್ಯ ಅಂತೂ ಸೂಪರ್ ಅಂದ್ರೆ ಸೂಪರಾಗಿ ಬಂದ್ರಿ. ನಿಮ್ಗೆ ನೋಡ್ತಿದ್ರೆನ ಗೊತ್ತಾಗ್ತಿರ್ಬೋದು ರೀ ಇದು ಎಷ್ಟು ಮಸ್ತ್ನಾಗಿರ್ತೇಳಿ. ನೀವು ಕೂಡ ಈ ರೀತಿ ಒಮ್ಮೆ ಟ್ರೈ ಮಾಡಿರಿ. ಇವತ್ತು ನಾನು ಮಾಡಿರೋ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ರೀ.
ಇಲ್ಲಿ ನೋಡ್ರಿ, ನಮ್ಮವರ ಚಪಾತಿ ಮಾಡೋ ಸಲಕ ಹಿಟ್ಟು ನಾದ್ ಕೊಡ್ಲಕತ್ತಾರ್ರಿ. ನಾನು menasinakai palya ಮಾಡೀನಲ್ರಿ ಈಗ, ಅದ್ರ ಸಂಗಟ ಚಪಾತಿ ಸೂಪರ್ ಕಾಂಬಿನೇಷನ್ ಆಗಿರ್ತದೆ ರೀ. ಅದಕ್ಕೆ ಹಿಟ್ಟು ನಾದ್ ಕೊಡ್ಲಕತ್ತಾರ್ರಿ.
ಈಗ ನೋಡ್ರಿ ಫ್ರೆಂಡ್ಸ, ಪಲ್ಯ ಮಾಡೋದಂತೂ ಆಯ್ತಲ್ರಿ. menasinakai palya ಯಾವ ರೀತಿ ಅಂತೇಳಿ ನೋಡಿದಿರಿ. ಈಗ ನೋಡ್ರಿ ಟೈಮ್ ಅಂತ 6 ಗಂಟೆ ಐತ್ರಿ. ನಾನು ಅಡ್ಗೆಗೆ ಜಲ್ದಿನೇ ಇಟ್ಟೀನಿ ರೀ ಇವತ್ತು. ಅದ್ರಾಗ ಲೈಟ್ ಬೇರೆ ಇರಂಗಿಲ್ಲಲ್ರಿ, ಮತ್ತು ಸುಮ್ಮನೆ ಕತ್ಲಾಗ ಚುಕ್ಕೊಳ್ ಬೇರೆ ಮನ್ಕೊಳಂಗಿಲ್ಲ ದೌಡ, ಮತ್ತು ಅವ್ರು ಮಕ್ಕೊಂಡ ಮೇಲೆ ಮಾಡ್ಬೇಕಂತಂದ್ರೆ ಭಾಳ ಲೇಟ್ ಆಗ್ತದೆ. ಅದ್ರಾಗ ಈಗ ಜಲ್ದಿ ಮಾಡ್ದಂತಂದ್ರೆ ಅವರು ಒಂದು ಸ್ವಲ್ಪ ಉಂಡ್ರೆ ಮಕ್ಕೋತಾರೆ, ಮಕ್ಕೊಂಡ್ರೆ ಅಂತೇಳಿ ಅವ್ರು ಉಣಂಗೇ ಇಲ್ರಿ. ಸಂಜೆ ಮುಂದೆ ಮಧ್ಯಾಹ್ನ 4 ಗಂಟೆಗೆ ಉಂಡ್ರೆ ಅಂದ್ರೆ ಆಯ್ತು ರೀ, ಅವರು ಅಷ್ಟೇ ಮಕ್ಕೋತಾರೆ ರೀ. 4 ಗಂಟೆಗೆ ಉಂಡ್ರೆ ಅಂತಂದ್ರೆ ಸಂಜೆ ಮುಂದೆ ಹಾಗೆ ಮಕ್ಕೊಂಡ್ಬಿಡ್ತಾರೆ ಅವ್ರು. ಊಟ ಏನು ಮಾಡಂಗಿಲ್ಲ ರೀ, ಮುಂಜಾನೆ ಎದ್ದ ತಕ್ಷಣನೇ ಮಾಡ್ತಾರೆ ರೀ. ಆದರೂ ಸುಮ್ಮನೆ ದೌಡ ಮಾಡಿದ್ರೆ ಅಂತೇಳಿ ಮಾಡೀನಿ ರೀ ಪಲ್ಯ. ಓರ್ ಭೀ ಚಪಾತಿ ಹಿಟ್ಟು ನಾದಾಗತ್ತಾರಲ್ರಿ, ಚಪಾತಿ ಮಾಡ್ಬೇಕು ರೀ. ನಾ ಚಪಾತಿನ ಒಂದು ಸ್ವಲ್ಪ ನಿಂತು ಮಾಡ್ತೀನಿ ರೀ. ಅದ್ರಾಗ ಯಜಮಾನ್ರು ಸಾವು ಸುದ್ದಿ ಹೋಗ್ಯಾರ ರೀ, ತೀರ್ಕೊಂಡಲ್ಲಿ. ನಮ್ಮ ಸೋದ್ರ ಮಾವಂದ ಹೆಂಡ್ತಿ ಆ ತಂದೆಯವ್ರು ತೀರ್ಕೊಂಡಾರ್ರಿ. ಅದಕ್ಕೆ ನಾನು ಹೋಗೋಕ್ಕಾಗಂಗಿಲ್ಲಲ್ರಿ ಈ ಟೈಮ್ನಾಗ, ಹಾಗಾಗಿ ನಾನು ಹೋಗಿಲ್ರಿ. ಮತ್ತು ಬಾಬರಿಗೂ ಆರಾಮಿಲ್ಲ, ಅವರು ಹೋಗೋಕ್ಕಾಗಂಗಿಲ್ಲ, ಅವ್ರಿಗೂ ಹೋಗೋಕ್ಕಾಗಂಗಿಲ್ಲಲ್ರಿ. ಯಜಮಾನ್ರು ಹೋಗ್ಯಾರ್ರಿ ಅವರು. ಅದಕ್ಕೆ ಈಗ ಟೈಮ್ ಅಂತೂ 6 ಗಂಟೆಗೆ ಅದ್ರಿ. ಈಗಿನ ಹೊಂಟಾರಂತ್ರಿ ಅವರು ಊರ್ಲಿಂತ.
ಮೆಣಸಿನ್ಕಾಯಿ ಅಂತ
ಉಣಕತ್ತಿ. ಹಾಂ ಈಗ ಊರ್ಲಿಂತ ಹೊಂಟಾರಂತ್ರಿ.
ಮೆಣಸಿನ್ಕಾಯಿ.
ಅದಕ್ಕೆ ನೀರಿಗೆ ಹಚ್ಬೇಕ್ರಿ, ಈಗ ಜಳಕ ಮಾಡ್ಬೇಕಲ್ರಿ. ಸಾವು ಸುದ್ದಿ ಹೋಗ್ಯಾರ, ಬಂದ್ಮೇಲೆ ಜಳಕ ಮಾಡ್ತಾರ. ಅದ್ರ ಸಲ್ಯಾಕ ಈಗ ಸದಾ ನೀರಿಗೆ ಹಚ್ತೀನಿ ರೀ. ಅವ್ರು ಬಂದ್ರ ಅಂತಂದ್ರೆ ಜಳಕಕ್ಕೆ ಆತದ್ರಿ. ಅವ್ರು ಬಂದ್ಮೇಲೆ ಮತ್ತೆ ಹಚ್ಚೋದಾಗಂಗಿಲ್ಲ ರೀ. ಅವ್ರು ಬಟ್ಲೇನೆ ನೀರಿಗೆ ಹಚ್ಚಿಟ್ಟೇವು ಅಂದ್ರೆ ನೀರು ಕಾಯ್ತಾವ್ರಿ. ಅದ್ರ ಸಲ್ಯಾಕ ಈಗ ನೀರಿಗೆ ಹಚ್ತೀನಿ ರೀ.
ಅವೇ ನೀ ಏನು?
ಇವತ್ತು ಇವ್ರಿಬ್ರಿಗಂತ್ರ ಒಟ್ಟು ಮನಸ್ಸು ಬರ್ಲಾಗ್ಯದ್ರಿ ಇವ್ರಿಗೆ. ಯಾಕಂದ್ರೆ ಅವ್ರ ಪಪ್ಪ ಇದ್ದಿದ್ರಪ್ಪ ಅಂತಂದ್ರೆ ಅವ್ರಿಗೆ ತಿಲ್ಲಕ್ ತಂದು ಕೊಡ್ತಿರ್ತೀರಿ ಚಂತನ. ಇವತ್ತು ಅವ್ರ ಮುಂಜಾನೆ ದೌಡನೆ ಹೋಗ್ಯಾರ್ರಿ, ಸಾವು ಸುದ್ದಿಗೆ ತೀರ್ಕೊಂಡು ಸಲ್ಯಾಕ ದೌಡ್ ಹೋಗ್ಯಾರ್ರಿ ಅವ್ರ. ಯಾವಾಗ ಮಾಡ್ತಾರೋ ಏನಿಲ್ಲ ಗೊತ್ತಿರಲ್ಲಲ್ರಿ, ಅದಕ್ಕೆ ಮೊದಲೇ ಹೋಗ್ಬೇಕಲ್ರಿ, ಅದಕ್ಕೆ ದೌಡನೆ ಹೋಗ್ಯಾರ. ಅದಕ್ಕೆ ಇವ್ರಿಬ್ರಿಗೆ ಇವತ್ತ ಮನ್ಸ ಬರ್ಲಾಗ್ಯದ ನೋಡ್ರಿ ಅವ್ರಿಗೆ. ಅವ್ರ ಪಪ್ಪ ಇದ್ರ ಮಾಜಾರೆ ಸೇವನ ಪ್ರೇತ್ ಅಂತಂದು ಕೊಡ್ತಿದ್ರಿ ಅವ್ರಿಬ್ರಿಗೆ ತಿಲ್ಲಕ. ಅದಕ್ಕೆ ಈಗ ಇಬ್ರು ಕಚ್ಚಾಡ್ಕೊಂತ ಕುಂತಾರ. ಈಗ ನೋಡ್ರಿ ನೀರಿಗಂತ್ರ ಹಚ್ಚಿನ್ರಿ, ನೀರ ಕಾಯ್ಲಿಕತ್ತಾವ್ರಿ. ಈಗ ಸದ್ಯ ನಮ್ಮ ಗೋರಿಗೆ ಮತ್ತು ಎಮ್ಮಿಕರಿ ಹೋಗಿ ನೀರು ಕುಡಿಸಿ ಅವು ಕಟ್ಟಿ ಮೇವು ಹಾಕಿ ಬರ್ತೀನಿ ರೀ. ಟೈಮ್ ಈಗ 6:30 ಐತ್ರಿ ತಿರಸ್. ಸರಿ ಬಾ, ಅವಕ್ಕೆ ಹೋಗಿ ಕಟ್ಟಿ ಬರ್ತೀನಿ ರೀ. ಕಟ್ಟಿ ಬಂದ ಚಪಾತಿ ಮಾಡ್ತೀನಿ ರೀ. ಸದ್ ನೋಡ್ರಿ ನೀರಿಗೆ ಹಚ್ಚಿ ನೋಡ್ರಿ, ಇಲ್ಲೇ ನೀರ ಕಾಯ್ಲಿಕತ್ತಾವ ನೋಡ್ರಿ. ಚಲೋ ಕಟ್ಟಿಗೆ ಒಳಗೆ ಹೋತಾವ ಜರ ನೀರು ಕಾಯ್ತಾವ. ಪಾಪ ಬರ್ತಾನೆ, ನಾನು ನೀರು ಕಟ್ಸ್ಬರ್ತೀನಿ ದನಗಳಿಗೆ. ಈಗ ನೋಡ್ರಿ ನಮ್ಮ ಗೌರಿಗೆ ಅದು ಕಟ್ಟಿ ನೀರ ಮೇವು ಹಾಕಿ ಬಂದೀನಿ ರೀ. ಈಗ ಸದ್ ಇವು ನೋಡ್ರಿ ಬಟ್ವಿ ಇವತ್ತು ಕಡ್ದಿವ. ಇವು ಸ್ವಲ್ಪ ಬರಾಬರಿ ಒಣಗಿಲ್ರಿ, ಯಾಕಂದ್ರೆ ಬಕ್ಕುಳ್ ಕಡ್ದಿದ್ದೇವಲ್ರಿ ಇವತ್ತು, ದಪ್ಪ ಬಿದ್ದವ್ರಿ ಗಂಗಾಳ್ನ್ಯಾಗ. ಇವು ತೆಗೆದು ಈಗ ಮನ್ಯಾಗ ಇಡ್ತೀನಿ ರೀ. ಯಾಕಂದ್ರೆ ಮಳೆ ಅದು ಬಂತಂದ್ರೆ ಮತ್ತೆ ತೊಯ್ದು ಬಿಡ್ತಾವ್ರಿ ನೋಡ್ರಿ. ಇವತ್ತು ಇಷ್ಟು ಕಡ್ದಿದ್ದೇವ್ರಿ, ಅವ್ವ ಮತ್ತು ನಾ ಸೇರ್ಕೊಂಡ ಇಷ್ಟು ಕಡ್ದಿಟ್ಟಿ ನೋಡ್ರಿ ಇವತ್ತು. ಇವು ಮನ್ಯಾಗ ಇಡ್ತೀನಿ ರೀ ಒಯ್ದು. ಈಗ ನೋಡ್ರಿ ಚಪಾತಿ ಮಾಡಿದ್ರಿ, ಚಪಾತಿ ಮಾಡೋದಾಯ್ತು. ನಾನು ಚಪಾತಿ ಮಾಡ್ಬೇಕಂತ ಹಂಚಿಡೋಟ್ಲೇನೆ ಯಜಮಾನ್ರು ಬಂದ್ರಿ. ಮತ್ತು ಅವ್ರಿಗೆ ನೀರು ಹಾಕೊಟ್ರಿ, ಅವ್ರು ಜಳಕ ಮಾಡಿದ್ರಿ ಯಜಮಾನ್ರು ಭೀ. ಸಾವು ಸುದ್ದಿಗೆ ಹೋಗಿದ್ರಲ್ರಿ ಊರಿಗೆ, ಬಂದರು.
ಯಾಕಿಲ್ಲ ದೀಪ
ಬಂದ್ಮೇಲೆ ಅವ್ರಿಗೆ ನೀರು ಹಾಕೊಟ್ಟು ಆಮೇಲೆ ಚಪಾತಿ ಮಾಡಿ ನೋಡ್ರಿ. ಈಗ ಇವ ಮುಚ್ಚಿಡ್ತೀನಿ ರೀ, ತಣ್ಣಗತ್ತವ್ರಿ ನಾವು ಊಟ ಮಾಡತಕ್ಕ.
ಕಿಲ್ಲೋಡ.